A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಟಿವಿಸಿ ಸಮಿತಿ ಬಸ್ ನಿಲ್ದಾಣ ಆಕ್ರಮಿಸಿಕೊಂಡ ಬೀದಿ ಬದಿ ವ್ಯಾಪಾರಿಗಳ ತೆರವಿನೊಂದಿಗೆ ಅರಿವಿನ ಕಾರ್ಯ. ದಿನಾಂಕ 23/12/2023 ಶಿವಮೊಗ್ಗ ನಗರದ ಅಶೋಕ ವೃತ್ತ ಖಾಸಗಿ ಬಸ್ ನಿಲ್ದಾಣ ಆವರಣದ ಹೊರಭಾಗದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ವಿದ್ಯುತ್ ಕಂಬವೂ ಬೀಳದೆ ತಮ್ಮ ಸಾಮಗ್ರಿಗಳನ್ನು ಹರಡಿದರು ಹಾಗೂ ಒಳಭಾಗದಲ್ಲಿ ತಿಂಡಿ ಗಾಡಿಯವರು ಬಸ್ಸುಗಳು ಓಡಾಡದಂತೆ ಅಡ್ಡಾಡದಿಟ್ಟಿ ತಮ್ಮ ಗಾಡಿಯನ್ನು ನಿಲ್ಲಿಸಿ ವ್ಯಾಪಾರ ಮಾಡ್ತಾ ಇರುವುದನ್ನು ಸಾರ್ವಜನಿಕರ ದೂರಿನ ಅನ್ವಯ ದಿನಾಂಕ 22/12/2023ರ ಸಂಜೆ ಟಿವಿಸಿ ಸಮಿತಿಯ ಸದಸ್ಯರು, ಪಾಲಿಕೆಯ ಡೆನ್ನಲ್ಮ ಅಧಿಕಾರಿಗಳು ಅವೆಲ್ಲಗಳನ್ನು ತೆರವುಗೊಳಿಸಿ ಪಾಲಿಕೆಯಿಂದ ಗುರುತಿನ ಚೀಟಿ ಪಡೆದವರನ್ನ ಒಂದು ಬದಿಯಲ್ಲಿ ವ್ಯಾಪಾರ ಮಾಡಲು ತಿಳಿಸಿ ಬೀದಿ ಬದಿ ಕಾರ್ಡ್ನ ಮಹತ್ವದ ಬಗ್ಗೆ ಅರಿವಿನ ಒಂದು ಕಾರ್ಯವನ್ನು ಮಾಡಿದರು. ಈ ವೇಳೆ ಪಟ್ಟಣ ಮಾರಾಟ ಸಮಿತಿಯ ಸದಸ್ಯರಾದ ಚನ್ನವೀರಪ್ಪ ಗಾಮನಗಡ್ಡಿ, ಪಾಲಿಕೆ ಡೆನಲ್ಮ್ ಅಧಿಕಾರಿಗಳು ರತ್ನಾಕರ್, ಗೀತಾ ಹಾಗೂ ಸಿಬ್ಬಂದಿ ವರ್ಗದವರು, ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಏ ಆಟೋ, ಏನಣ್ಣ ನಿಂದ ಅವತಾರ? ಸಿಗ್ನಲ್ ಇದೆ, ಸ್ವಲ್ಪ ನೋಡ್ರಿ. ಏ, ಮುಂದೆ ಹೋಗ್ರಿ ಆಟೋಗಳು ಎರಡು. ಏ, ಮುಂದೆ ಹೋಗ್ತಮ್ಮ ಆಟೋ, ಮುಂದೆ ಹೋಗು.
ಏನಮ್ಮ, ಆಯ್ತಾ? ಮತ್ತೆ ಇಲ್ಲೆಲ್ಲ ಬರಕ್ ಹೋಗ್ಬೇಡ. ಒಂದು ಪುಟ್ಟಿ ಅಷ್ಟೇ ಎಷ್ಟಾಯ್ತು ಹೋಗ್ಬೇಕು. ಐಡಿ ಕಾರ್ಡ್ ಇದ್ರೆ ಮಾತ್ರ ಅವ್ರಿಗೆ ಫೋನ್ ಮಾಡ್ತೀವಿ. ಐಡಿ ಕಾರ್ಡ್ ಇದ್ರೆ ಮಾತ್ರ, ಇಲ್ಲ ಪುಟ್ಟಿ ಎತ್ಕೊಳ್ಳೋ ಹಾಗೆ.
KSRTC ಮುಂದೆ ಆಟೋಗಳ ಮುಂದೆ ಬರ್ರಿ, ನಿಲ್ಬೇಡಿ ಸುಮ್ಮನೆ. ಅಲ್ಲಿ ನೋ ಪಾರ್ಕಿಂದ ಬೋರ್ಡ್ ಹಾಕ ಅಲ್ಲೇ ಇರ್ತೀರ ಪದೇ ಪದೇ.
ಆಮೇಲೆ ಯಾರೇ ಬಂದ್ರೆ ಈ ಕಡೆ ಕಟ್ಕೊಂಡು ರೋಡಿಗೆ ನಿಲ್ಸಕ್ ಹೋಗ್ಬೇಡ.
ಸಿಗ್ನಲ್ ಜಂಪ್ ಮಾಡಿದ್ರೆ ಬಸ್ಸು. ಜೀಬ್ರಾ ಕ್ರಾಸ್ ಹಿಂದೆ ರೀ, ಪಟ್ಟಿಯಿಂದ ಹಿಂದೆ ಇರ್ಬೇಕು. CC camera ಇದೆ, ಫೈನ್ ಬೀಳ್ತವೆ.
ಬರಲ್ಲ.
ಸಿಗ್ನಲ್ ಜಂಪ್ ಮಾಡಿದೆ.
ಐಡಿ ಕಾರ್ಡ್ ಇದೆ. ಐಡಿ ಕಾರ್ಡ್ ಹತ್ರ ಯಾರಿದೆ ಅವ್ರಿಗೆ ಬಿಡಕ್ಕೆ ಹೇಳ್ತೀನಿ. ಐಡಿ ಕಾರ್ಡ್ ಇಲ್ಲ ಅಂದ್ರೆ ಪೂರ್ತಿ ಎತ್ಕೊಂಡು ಹೋಗ್ತಾರೆ. ಅವ್ರಿಗೆ ಹೇಳ್ತೀನಿ, ಪೊಲೀಸರಿಗೆ ಹೇಳೋದು. ನಿಲ್ಸು, ಕಟ್ಕೊ ಕಟ್ಕೊಂಬ, ತೆಗಿಯ ಗಾಡಿ.
0593 SMG auto, private bus stand ಮುಂದೆ ಆಟೋ.
ಈಗ ನೀವು ಕಿತ್ತಾಡ್ಕೊಳ್ಳಿ. ಹಾ.
ಐಡಿ ಕಾರ್ಡ್ ಇತ್ತು ಅಂದ್ರೆ ಬಿಡ್ತಾರಪ್ಪ ಬೆಳಗ್ಗೆ, ಎಲ್ಲಾದ್ರೂ ತೊಗೊಂಡೋಗ್ತಾರೆ ನೋಡು. ಆಯ್ತಾ ನಮ್ಮ ತೆಗ್ದ ತೆಗ್ದ ಪೂರ್ತಿ.
ಅಲ್ಲ, ಒಂದ್ ಪುಟ್ಟಿ ಅಷ್ಟೇ ಇಟ್ಕೊಡ್ರಮ್ಮ. ಇದ್ರೊಳಗೆ ಹಣ್ಣು ಇಟ್ಕೊಂಡಿರ್ತಿರಲ್ಲ, ಹಣ್ಣು ಖಾಲಿ ಆಗಿದೆ ಆದ್ಮೇಲೆ ಈ ಡ್ರೈ ಒಳಗೆ ಇಟ್ಕೊಂಡಿರ್ತಾರೆ. ಖಾಲಿ ಆದ್ಮೇಲೆ ಇಲ್ಲಿ ಇದೆ. ಎಲ್ಲಾ ಕಡೆ ಸೆಟ್ ಮಾಡ್ಬೇಡಿ. ಕಾರ್ಡನ್ನ ಕೊಟ್ಟಿರೋದನ್ನ ಇಲ್ಲಿ ಕಾಣ್ಬೇಕು ನೀವು.
ಟ್ಯಾಕ್ಸಿ.
ಆಯ್ತಾ?
ಸಿಗ್ನಲ್ ನೋಡೋಣ ಸ್ವಲ್ಪ. ಸಿಗ್ನಲ್ ಜಂಪ್ ಮಾಡ್ಬೇಡ.
ಅಣ್ಣ, ಒಳಗಡೆ ಹಾಕಿ. ಇಲ್ಲಿ ಕುತ್ಕೊಳ್ಳೋ ಜಾಗ ಬಿಡಲ್ಲ, ಒಳಗಡೆ ಹಾಕ್ಬಿಡ್ತೀವಿ. ಆ ತೆಗೀರಿ ಚೇರ್, ಆ ಕಡೆ ತೆಗೀರಿ ಸೈಡ್. ಇದು ಪೂರ್ತಿ ತೆಗಿಬೇಕಮ್ಮ, ಯಾವ್ದು ಇರಬಾರ್ದು. ನಿಮ್ ಗಾಡಿ ಏನ್ ಕೊಟ್ಟಿರ್ತಾರ ಆ ಗಾಡಿ ಅಳ್ತಾನ. ಆಯ್ತು ಯಜಮಾನ್ರೆ, ಗ್ರಾಹಕರು ಬಂದ್ರೆ ಸೈಡ್ ತಗೊಳ್ರಿ, ಕಸ ಎಲ್ಲ ಹಾಕಕ್ ಹೋಗ್ಬೇಡ್ರಿ.